ಮಂಜಯ್ಯ ಜಾವಡಿ ಸಮಾಜ ಸೇವಕರಾಗಿ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಮ್ಮಿನಕಟ್ಟಿ ಹೋಬಳಿಯಲ್ಲಿ ಬರುವ ಎಲ್ಲ ಶಾಲೆಗಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಬಡ ಕುಟುಂಬಕ್ಕೆ ನೆರವಾಗಿದ್ದ ಮಂಜಯ್ಯನವರು ತುಂಬಾ ಒಳ್ಳೆಯ ಹೆಸರನ್ನು ಪಡೆದುಕೊಂಡಿದ್ದರು. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಬಾರ್ದು ಅಂತ ಬಡ ಮಕ್ಕಳಿಗೆ ಬ್ಯಾಗ್, ಪುಸ್ತಕ, ಬಟ್ಟೆ ಪ್ರತಿ ವರ್ಷ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿನಿತ್ಯ ನಿತ್ಯ ಕೂಲಿ ಮಾಡುವ ಮಕ್ಕಳನ್ನ ಓದಿಸಲು ತುಂಬಾ ಕಷ್ಟಪಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಮಂಜಯ್ಯನವರು ಮಕ್ಕಳಿಗೆ ತುಂಬಾ ಅನುಕೂಲವಾಗುವಂತೆ ಕೆಲಸ ಮಾಡ್ತಿದ್ದಾರೆ. ಅಪಾರವಾದ ಅಭಿಮಾನಿಗಳನ್ನು ಹೊಂದಿರುವ ಅವರು ಇಂದು ನಡೆದ ಕಾರ್ಯಕ್ರಮದ ರೂವಾರಿಗಳು ಮಂಜಯ್ಯನವರ ಅಭಿಮಾನಿಗಳು ಆಗಿದ್ದರು. ತುಮ್ಮಿನಕಟ್ಟಿ ಹೈಸ್ಕೂಲ್ನ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರ ಅಭಿಮಾನಿಗಳು ನಡೆಸಿಕೊಟ್ಟಿದ್ದಾರೆ. ಇದೇ ಕಾರ್ಯಕ್ರಮದ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮಂಜಯ್ಯ ಜಾವಡಿ ಅವರ ತಂದೆ ತಾಯಿ ಕಂಬಳಿ ಕೃಷ್ಣಪ್ಪ, ರಂಗಣ್ಣ ಅಡಿನವರ, ಮಂಜುನಾಥ್ ಕಂಬಳಿ, ಬನಕರ್ ಶೇಖರಪ್ಪ, ಅನ್ನಪ್ಪ ಕಲಾಲ್, ಹೊನ್ನಾಳಿ ಮಂಜು ಹಾಗೂ ಪ್ರವೀಣ್ ಬಾಸೂರು ಉಪಸ್ಥಿತರಿದ್ದರು. Starnewsonekannada, Ranebennur.